5 ರೂಪಾಯಲ್ಲಿ ನಮ್ಮೆಲ್ಲ ರೆಡಿ ಮಾಡಿ ಕೊಡ್ತೇವೆ. ಯಾವುದೆಲ್ಲ ಯೂಸ್ ಆ್ಯಂಡ್ ಥ್ರೋ ಲೈಟ್ ಇದೆ ಅದನ್ನೆಲ್ಲ ರೀಫಿಲ್ ಮಾಡಿ ಕೊಡ್ತೇವೆ. ಒಂದೇ ನಿಮಿಷ. ಇದಕ್ಕೆ ಅಡಿಯಿಂದ ಗ್ಯಾಸ್ ಹಾಕೋದು. ಆಯ್ತು. ಇದಕ್ಕೊಂದು ಸ್ಟೋನ್ ಬರ್ತದೆ ಒಳಗಡೆ. ಆಯ್ತು.
ಒಂದು ನಿಮಿಷದಲ್ಲಿ ಈ ಗ್ಯಾಸ್ ಸಿಗರ್ ಲೈಟರ್ ರಿಪೇರಿ ಮಾಡಿ ಸರಿ ಮಾಡ್ತೇನೆ. ಲೈಟರ್ ರಿಪೇರಿ ಮಾಡಲು 5 ರೂಪಾಯಿ ಮಾತ್ರ ಎನ್ನುತ್ತಾ ಒಂದೇ ನಿಮಿಷದ ಒಳಗೆ ಲೈಟರ್ ಸರಿ ಮಾಡಿ ತೋರಿಸಿದ ಇವರು 64 ವರ್ಷದ ಎಸ್. ಜೆ ರೊಸಾರಿಯೊ. ಕಳೆದ 35 ವರ್ಷಗಳಿಂದ Mangaluru ಇನ ಸೆಂಟ್ರಲ್ ಮಾರ್ಕೆಟ್ನಲ್ಲಿ ಸಣ್ಣದೊಂದು ಅಂಗಡಿ ಇಟ್ಟುಕೊಂಡು ಗ್ಯಾಸ್ ಸಿಗರ್ ಲೈಟರ್ಗಳನ್ನು ರಿಪೇರಿ ಮಾಡುತ್ತಿದ್ದಾರೆ.
ಇದರೊಳಗೊಂದು ಎಲೆಕ್ಟ್ರಾನಿಕ್ ಇದೆ. ಈ ಎಲೆಕ್ಟ್ರಾನಿಕ್ಕಿಂದ ಅದು ಬೆಂಕಿ ಹಚ್ಚುವುದು. ಮತ್ತದು ಇಂಥ ಸ್ಟೋನ್ ಲೈಟರ್ ನೋಡಿ, ಇಂಥ ಸ್ಟೋನ್ ಇದೆ. ಈ ಸ್ಟೋನಿಂದ ಅದು ಬೆಂಕಿ ಬರೋದು.
ನಾನು ಕಲಿತದ್ದು 2ನೇ ತರಗತಿ. ಈಗ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ದುಡಿಯುತ್ತೇನೆ. ನನ್ನ 4 ಹೆಣ್ಮಕ್ಕಳನ್ನ MCom ಓದಿಸಿ ಅವರನ್ನೆಲ್ಲ ಮದುವೆ ಮಾಡಿಕೊಟ್ಟಿದ್ದೇನೆ. ಅದೆಲ್ಲ ಇದೇ ವೃತ್ತಿ ಮಾಡುತ್ತಲೇ ಎಂದು ಖುಷಿಯನ್ನ ಹಂಚಿಕೊಂಡರು.
ಜೀವನ ನಡೀತದೆ, ಜೀವನ ನಡೀತದೆ. ಬಿರಿಯಾನಿ ಇಲ್ಲಾದರೂ ಗಂಜಿಯಲ್ಲಿ ಡೈಲಿ ಊಟ ಮಾಡ್ಬೋದು. <laughs> ಬಿರಿಯಾನಿ ಬೇಕಾಗಿಲ್ಲ. 4 ಹೆಣ್ಮಕ್ಳು ಮದುವೆ ಮಾಡಿದ್ದೇನೆ, ಮಕ್ಕಳೆಲ್ಲ MCom ಮಾಡಿದ್ದೇನೆ.
ಕೆಲಸ ಮಾಡೋದ್ರಿಂದ ದಿನಾಲೂ ಬಿರಿಯಾನಿ ಇಲ್ಲದಿದ್ದರೂ ಗಂಜಿ ಕುಡಿಯಬಹುದು. ಯಾವ ಕೆಲಸವೂ ಮೇಲೂ ಅಲ್ಲ ಕೀಳೂ ಅಲ್ಲ, ಕೆಳಗೆ ಇದ್ರೆ ಮೇಲೆ ಹೋಗಬಹುದು. ಆದರೆ ಇಂದಿನ ತಲೆಮಾರು ಮೊಬೈಲ್ನಲ್ಲಿಯೇ ಕಾಲ ಕಳೆಯುತ್ತಾರೆ ಎಂದರು.
ಈಗದ ಹುಡುಗರು ಮೊಬೈಲ್ ಅಂಗಡಿ ಕೊಟ್ಟರೆ ಮತ್ತು ಮೊಬೈಲ್ ಮಾತಾಡಲಿಕ್ಕೆ ಕೊಟ್ಟರೆ ರೆಡಿ. ಅದು ಬಿಟ್ಟು ಹಾರ್ಡ್ ಕೆಲಸ ಮಾಡೋದಿಲ್ಲ. ನಾವು ಜನರನ್ನು ವೆಯ್ಟ್ ಮಾಡಬೇಕು, ಅವ್ರಿಗೆ ಹಾಗೆ ಅಲ್ಲ. ಈಗದ ಜನ್ರೇಷನ್ ಅವರನ್ನು ಕಸ್ಟಮರ್ ವೆಯ್ಟ್ ಮಾಡಬೇಕು. ಆ ರೀತಿ ಏನು ಕಷ್ಟದಾಗಲಿ ಸುಲಭ ಆಗಲಿ, ಏನಿಲ್ಲದ್ರು ವಾಟ್ಲ್ ಹೋಗಿ ಗ್ಲಾಸ್ ಹೊಡೆದ್ರು ಅವನಿಗೆ ಗೊತ್ತಾಗ್ತದೆ ಇದು ಜೀವನ ಮಾಡ್ಬೋದು ಹೇಗೆ ಅಂತೇಳಿ. ಇದು ದುಡಿಲಿಕ್ಕೆ ಕಲಿತ ಎಲ್ಲ ಹೋಗ್ತದೆ ನೋಡಿ. Mangaluru ಲ್ಲಿ ಈಗ Mangaluru ಇನ ಜನರೆಲ್ಲ ಹೊರಗೆ ಹೋಗ್ಲಿಕ್ಕೆ ಇರ್ತದೆ. UP ಅವರೆಲ್ಲ ಬಂದು ಇಲ್ಲಿದ್ದಾರೆ ನೋಡಿ, ಎಷ್ಟು ಒಳ್ಳೆ ಸಂಪಾದನೆ ಮಾಡ್ತಾರೆ ಅವರು, ಒಳ್ಳೆ ಸಂಪಾದನೆ ಮಾಡ್ಕೊಂಡು ಹೋಗ್ತಾರೆ. ಈಗ ರಿಕ್ಷಾ ಬಿಡೋನು ಇದ್ದರೆ ಮಾತ್ರ ಇದಲ್ಲ, ಅವನು ರಿಕ್ಷಾ ಪ್ಯಾಸೆಂಜರಲ್ಲಿ ಕರ್ಕೊಂಡು ಹೋಗ್ಲಿ ಆಗ್ತದೆ. ಜನರು ಇಲ್ಲಾದರೆ ರಿಕ್ಷಾ ಎಲ್ಲಿ ಹೋಗ್ತಾರೆ ಅವರು? ಬಸ್ ಇದ್ರೆ ತಾನೆ ಎಲ್ಲ ವಿಷಯ ಹಾಗೆ. ಪಂಚರ್ ಹಾಕಲಿಕ್ಕೆ ಇದ್ದರು, ಪಂಚರ್ ಇಲ್ಲ ಗಾಡಿ ಪಂಚರ್ ಆದರೆ ಏನು ಮಾಡ್ತಾನೆ ಅವನು?
ನಿಮಗೆ ರಿಪೇರಿಗೆ ಬಂದು ಸರಿ ಮಾಡಿಕೊಟ್ಟ ಲೈಟರ್ಗಳಲ್ಲಿ ಹೆಚ್ಚು ಬೆಲೆಯ ಲೈಟರ್ ಯಾವುದು, ಅದರ ಬೆಲೆ ಎಷ್ಟು ಎಂದು ಕೇಳಿದಾಗ ಅವರು ಹೇಳಿದ್ದು ಹೀಗೆ.
10 ರೂಪಾಯಿಯಿಂದ 3 ಲಕ್ಷ ತನಕ ಬರ್ತದೆ ಒಂದು ಲೈಟಿ ರೇಟ್. ಅಷ್ಟು ಕಾಸ್ಟ್ಲಿ. ಜಿಪ್ಪೋ ಲೈಟ್ ಅಂತ ಬರ್ತದೆ, ಅದು ಅಮೇರಿಕನ್ ಲೈಟ್. ಅದು ನಾವು ಅದರ ಮಾಡಿಕೊಡ್ತೇವೆ, ಸರಿ ಮಾಡಿಕೊಡ್ತೇವೆ. ಅಷ್ಟೇ ನಮಗೆ ಅಮೌಂಟ್ ಕೊಡ್ತಾರೆ, ತೊಂದರೆ ಇಲ್ಲ. ಒಳ್ಳೊಳ್ಳೆ ಜನ ಇಲ್ಲಿ ಕಾಸ್ಟ್ಲಿ ಲೈಟ್ ತರೋರಿದ್ದಾರೆ.
ಮೊದಲೆಲ್ಲ 10 ರು ಬೆಲೆ ಇರುತ್ತಿತ್ತು. ಆಗ Mangaluru ಇಗೆ ಬಂದ ಜನ ಇಲ್ಲಿಯೇ ಬಂದು ಸಿಗರ್ ಲೈಟರ್ ಸರಿ ಮಾಡಿಸಿ ಹೋಗುತ್ತಿದ್ದರು. ಈಗ 10 ರುಗೆ ಬೆಲೆ ಇಲ್ಲ. ಹಾಗಾಗಿ ಲೈಟರ್ ಕೆಲಸ ಮಾಡಿಲ್ಲ ಅಂದ್ರೆ ಕಸದ ಬುಟ್ಟಿಗೆ ಎಸೆಯುತ್ತಾರೆ ಎಂದರು. ಮನಸ್ಸು ಶುದ್ಧ ಇರಬೇಕು, ಜೊತೆಗೆ ಕೆಟ್ಟ ಚಟಗಳು ಇರಬಾರದು. ಆಗ ಮಾತ್ರ ವಯಸ್ಸು ಹೆಚ್ಚಾದರೂ ಅದು ಗೊತ್ತಾಗೋದಿಲ್ಲ ಎಂದು ಯುವಕರಿಗೆ ಕಿವಿ ಮಾತು ಹೇಳಿದ್ರು ಎಸ್. ಜೆ ರೊಸಾರಿಯೊ.
ಕೆಟ್ಟದ ಮನಸ್ಸಲ್ಲಿ ಕೆಟ್ಟದಿದ್ದರೆ ಅವ್ರ ಜೀವ ಸಹ ಕೆಟ್ಟೋಗ್ತದೆ.
ಒಂದನೇದಾಗಿ ಅದು, ಎರಡನೇದಾಗಿ ಮತ್ತು ಕೆಟ್ಟ ಅಭ್ಯಾಸ ಸಹ ಇರಬಾರದು, ಚಟುವಟಿಕೆ ಎಲ್ಲ ಅದರಿಂದ ತುಂಬ ದೂರ ಇದ್ದರೆ ಆರೋಗ್ಯ ಕರೆಕ್ಟ್ ಇರ್ತದೆ.